ಆಲ್ರೆಡಿ ಒಂದು ಫಿಲಮ್ ಚೇಂಬರ್ ಅಂತ ಇದೆ, ಅಲ್ಲಿ ಎಲ್ಲರಿಗೂ ಮೆಂಬರ್ಶಿಪ್ ಇಲ್ಲ. ಅಲ್ಲಿ ಬರೀ ಮೂರೇ ಜನಕ್ಕೆ ಮಾತ್ರ, ಪ್ರೊಡ್ಯೂಸರ್, ಎಕ್ಸಿಕ್ಯೂಟಿವ್, ಡಿಸ್ಟ್ರಿಬ್ಯೂಟರ್. ಒಂದು ಸಿನಿಮಾ ಮಾಡ್ಬೇಕಂದ್ರೆ ಎಲ್ಲರೂ ಬೇಕು. ಡೈರೆಕ್ಟರಿಂದ ಹಿಡಿದು cameraman, production department, makeup man, so media, ಪ್ರತಿಯೊಂದು ಬೇಕು. ಆದರೆ ಚಿತ್ರರಂಗಕ್ಕೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಫಿಲಮ್ ಚೇಂಬರ್ ಅವರು. ಅವ್ರಿಗೆ ಯಾರಿಗೂ ಮೆಂಬರ್ಶಿಪ್ ಕೊಡ್ದೇನೆ 80 ವರ್ಷದಿಂದ ಇತಿಹಾಸ ಇದೆ ಅಂತಾರೆ, ಅವ್ರಿಗೆ ಯಾರಿಗೂ ಮೆಂಬರ್ಶಿಪ್ಪೇ ಕೊಡ್ತಾ ಇಲ್ಲ, ತುಂಬ ಅನ್ಯಾಯ ಮಾಡ್ತಾ ಇದೆ. ಈಗಿನ ಫಿಲಮ್ ಚೇಂಬರು ಈ ಗೋವಾ ಪಾರ್ಟಿಗಳು ಅವು ಇವು ಮಾಡ್ಕೊಂಡು ಬರೀ ಶೋಕಿ ಮಾಡೋ ಅಂತ ಕೆಲಸ ಆಗ್ಬಿಟ್ಟಿದೆ ನಮ್ಮ ಎನ್.ಎಂ. ಸುರೇಶ್ ಅಧ್ಯಕ್ಷರದ್ದು. ಫಿಲಮ್ ಚೇಂಬರ್ ಏನು ಏಳಿಗೆಗೋಸ್ಕರ ಕೆಲಸ ಮಾಡ್ತಾ ಇಲ್ಲ ಸರ್ ಅವರು ಅಧ್ಯಕ್ಷರು. ಚಿತ್ರರಂಗದ ಏನು ಏಳಿಗೆ ಕೆಲಸ ಮಾಡ್ತಾ ಇಲ್ಲ. ಮತ್ತೆ ಇದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಏನ್ ಮಾಡ್ತಾ, ಈ ತರ ಆಗ್ಬಾರ್ದು. 80 ವರ್ಷದಿಂದ ಇತಿಹಾಸ ಇಟ್ಕೊಂಡು ಫಿಲಮ್ ಚೇಂಬರ್ ಅಂತ ಪ್ರತಿ ಸರಿ ಅವರು 80 ವರ್ಷ, 25 ವರ್ಷ, 85 ವರ್ಷ, 90 ವರ್ಷ ಅಂತ ಹೊರತು ತುಂಬಾ ಚಿತ್ರರಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಫಿಲಮ್ ಚೇಂಬರ್ ಅವರು. ಯಾರಿಗೂ ಮೆಂಬರ್ಶಿಪ್ ಕೊಡದೆ, ಕಲಾವಿದನ ಮೆಂಬರ್ಶಿಪ್ ಇಲ್ಲ, ನಿರ್ದೇಶಕನ ಮೆಂಬರ್ಶಿಪ್ ಇಲ್ಲ, ಓನ್ಲಿ 3 ವಿಂಗ್ ಮಾತ್ರ ಅಲ್ಲಿ ಮೆಂಬರ್ಶಿಪ್ ಇರೋದು. ಎಕ್ಸಿಬ್ಯೂಟರ್, ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್ ಮಾತ್ರ ಅಲ್ಲಿರೋದು. ಚಿತ್ರರಂಗದಲ್ಲಿ ಯಾರಿಗೂ ಮೆಂಬರ್ಶಿಪ್ ಇಲ್ಲ. ಆದ್ರೆ ಒಂದು ಸಿನಿಮಾ ತೆಗಿಬೇಕು ಅಂದ್ರೆ ಪ್ರತಿಯೊಬ್ರು ಬೇಕು. ಕ್ಯಾಮ್ರಾಮನ್ ಹಿಡಿದು light boy, production, director, producer, makeup man, production ಪ್ರತಿಯೊಬ್ರು ಬೇಕು. ಇವ್ರಿಗೆ ಯಾರಿಗೂ ಮೆಂಬರ್ಶಿಪ್ ಮಾತೃ ಸಂಸ್ಥೆ ಅಂತ ಏನ್ ಹೇಳ್ತೀವಿ ಅದು ಕೊಡ್ತಾ ಇಲ್ಲ. ತುಂಬಾ ಅನ್ಯಾಯ ಮಾಡ್ತಾ ಇದೆ. 85 ವರ್ಷದಿಂದ ಇದೇ ಅನ್ಯಾಯ ಮಾಡ್ಕೊಂಡಿದ್ದಾರೆ. ಅವ್ರದ್ದೇ ಅದನ್ನು ಬೈಲ ಮಾಡ್ಕೊಂಡ್ಬಿಟ್ಟವ್ರೆ. ಅವ್ರಿಗೆ ಹೆಂಗ್ ಅನುಕೂಲ ಬೇಕೋ ಅವ್ರ ಅನುಕೂಲ ತಕ್ಕನಾಗ ಬೈಲ ಮಾಡ್ಕೊಂಡು ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಸೊ ಅದನ್ನ ನಾವೇನ್ ಮಾಡ್ದೋ, ಈ ತರ ಆಗ್ಬಾರ್ದು, ಚಿತ್ರರಂಗಕ್ಕೆ ಏನೋ ಮಾಡೋಣ, ನಮ್ಮಿಂದ ಏನೋ ಕೊಡುಗೆ ಕೊಡೋಣ ಅಂದ್ಬಿಟ್ಟು ನಾವೀ ಕನ್ನಡ ಫಿಲಂ ಚೇಂಬರ್ ಅನ್ನು ಸ್ಥಾಪನೆ ಮಾಡ್ದೋ ಡಿಸೆಂಬರ್ ಅಲ್ಲಿ. ಈಗ ಆಲ್ರೆಡಿ ನಮ್ಮ ಹತ್ರ 436 ಜನ ಮೆಂಬರ್ ಆಗಿದ್ದಾರೆ. ಕಲಾವಿದರು ಒಂದು 250ರಿಂದ 300 ಆಗಿದ್ದಾರೆ. ನಿರ್ದೇಶಕರು ಒಂದು 80 ಜನ ಆಗಿದ್ದಾರೆ. ಆಮೇಲೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ತುಂಬಾ ಕಾಸ್ಟ್ಲಿ ಅಮೌಂಟು ಮೆಂಬರ್ಶಿಪ್ ಇದೆ. ನಿರ್ದೇಶಕರ ಸಂಘ ಇರ್ಬೋದು, ಕಲಾವಿದರ ಸಂಘ ಇರ್ಬೋದು, ಛಾಯಾಗ್ರಾಹಕರ ಸಂಘ, ಫೈಟ್ ಮಾಸ್ಟರ್ ಯೂನಿಯನ್, ಒಂದು 30 ಡಿಪಾರ್ಟ್ಮೆಂಟ್ಗಳು ಮಾಡ್ಕೊಂಡವ್ರೆ. ಎಲ್ಲದಕ್ಕೂ ಒಂದೊಂದು ವಿಂಗ್ ಮಾಡ್ಕೊಂಡವ್ರೆ. ಇವೆಲ್ಲ 30 ವಿಂಗು ಕೂಡ ಒಂದು ಫಿಲಂ ಚೇಂಬರ್ ಅಲ್ಲೇ ಇರಬೇಕಾಯಿತು. ಅದು ಇಲ್ಲ, ಮಾತೃ ಸಂಸ್ಥೆಯಲ್ಲಿ ಆ ಕೆಲಸ ಮಾಡಿಲ್ಲ ಇದುವರೆಗೂ. ನಮ್ಮ ಫಿಲಂ ಚೇಂಬರ್, ಕನ್ನಡ ಫಿಲಂ ಚೇಂಬರ್ ಅಲ್ಲಿ 36 ಡಿಪಾರ್ಟ್ಮೆಂಟ್ಗೂ ಮೆಂಬರ್ಶಿಪ್ ಇದೆ. ಒಂದು ಸಿನಿಮಾ ಮಾಡಬೇಕು ಅಂತ ಯಾರೋ ಡೈರೆಕ್ಟರ್ ಬಂದ್ರೆ ನಮ್ಮಲ್ಲೇ ಸಿಗ್ತಾರೆ. ಮೇಕಪ್ ಆರ್ಟಿಸ್ಟ್ ಒಂದು 10 ಜನ ಸಿಗ್ತಾರೆ, ಕ್ಯಾಮ್ರಾಮನ್ ಒಂದು 30 ಜನ ಸಿಗ್ತಾರೆ, ಡೈರೆಕ್ಟರ್ ಅಸೋಸಿಯೇಟ್ ಒಂದು 50 ಜನ ಸಿಗ್ತಾರೆ, ಕಲಾವಿದರು ಒಂದು 500 ಜನ ಸಿಗ್ತಾರೆ. ಸೊ ಮುಂದಿನ ದಿನಗಳಲ್ಲಿ ನಮ್ಮ ಚೇಂಬರ್ ಕಡೆಯಿಂದ ಸಿನಿಮಾ ಸ್ಥಾಪನೆ ಮಾಡಿರ್ಬೋದು, ಮತ್ತೆ ಯಾರೋ ಸಿನಿಮಾ ಮಾಡ್ತೀವಿ ಅಂತ ಬಂದಾಗೆ ನಮ್ಮಿಂದನೇ ಒಂದು ಸಹಕಾರ ಆಗುತ್ತೆ ಅಂತ ನಾವು ಭಾವಿಸಿದೀವಿ. ಇದು ನಮ್ಮ ಉದ್ದೇಶ. ಆಮೇಲೆ ತುರ್ತು ಪರಿಸ್ಥಿತಿ, ಕೊರೋನಾ ಟೈಮ್ ಇರ್ಬೋದು, ಬೇರೆ ಇನ್ಯಾವುದೇ ಟೈಮಲ್ಲಿ ಇರ್ಬೋದು, ಅವ್ರಿಗೇನೋ ಒಂದು ಫುಡ್ ಕಿಟ್ ಕೊಡೋ ಥರ ಇರ್ಬೋದು, ಬೇರೆ ಇನ್ಯಾವುದೇ ಒಂದು ಸಂಸ್ಥೆ ಮೆಂಬರ್ಗಳಿಗೆ ಸಹಾಯ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದೀವಿ. ಮುಂದಕ್ಕೆ ವೈದ್ಯಕೀಯ ಸಮಸ್ಯೆ ಇರ್ಬೋದು, ಯಾವುದೇ ರೀತಿ ಏನೋ ಸಮಸ್ಯೆ ಬಂದಾಗ ನಮ್ಮ ಚೇಂಬರಿಂದ ಅವ್ರಿಗೆ ನೆರವಾಗಬೇಕು ಅನ್ನೋ ಒಂದು ರೂಪುರೇಷೆಗಳು ಹಾಕೊಂಡು ಗುರಿ ಉದ್ದೇಶ. ದುಡ್ಡಿಲ್ಲ, ಇಷ್ಟು ಸಮಸ್ಯೆಗಳು ನೂರಾರು ಮಾಡಿಕೊಂಡು ಅವರು ಸೋಕಿ ಮಾಡಕ್ಕೆ 50 ಜನ ಪ್ರೊಡ್ಯೂಸರ್ನ ಗೋವಾ ಕರ್ಕೊಂಡು ಪಾರ್ಟಿ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಒಬ್ರಿಗೊಬ್ರು ಪ್ಲೇಟಲ್ಲಿ ಹೊಡೆದಾಡ್ಕೊಂಡು ಬರ್ತಾರೆ ಅಂದ್ರೆ ಇನ್ನು ಅಧ್ಯಕ್ಷಗೆ ಇನ್ಯಾವ ಲೆವೆಲ್ಗೆ ಅವ್ರಿಗೆ ಚಿತ್ರರಂಗದ ಬಗ್ಗೆ ಕಾಳಜಿ ಇದೆ ಅಂತ ನಾನು ಕೇಳ್ತಾ ಇದ್ದೀನಿ.
ಅವ್ರಿಗೇನು ಇಂಟೆನ್ಷನ್ನೇ ಇಲ್ಲ, ಯಾರಿಗೂ ಸಹಾಯ ಮಾಡಬೇಕು, ಚಿತ್ರರಂಗ ಬೇರೆ ಲೆವೆಲ್ ತಗೊಂಡೋಗ್ಬೇಕು, ದೇಶ ವಿದೇಶಗಳು ನಮ್ಮ ಕನ್ನಡ ಚಿತ್ರರಂಗ ನೋಡ್ತಾ ಇದೆ, ನಾವಿನ್ನ ಚಿತ್ರರಂಗ ನಮ್ಮ ಫಿಲಂ ಚೇಂಬರ್ನ ಹೆಂಗೆ ಉದ್ಧಾರ ಮಾಡಬೇಕು ಅನ್ನೋ ಯಾವ ಇಂಟೆನ್ಷನು ಫಿಲಂ ಚೇಂಬರ್ ಈಗಿನ ಫಿಲಂ ಚೇಂಬರ್ NM Suresh ಅವ್ರಿಗೆ ಇಲ್ಲ. ಅವ್ರಿಗೆ ಏನೋ ಅಧಿಕಾರ ಸಿಕ್ಕಿದೆ, ಈ ಅಧಿಕಾರನ ಇನ್ನೂ ಒಂದು ವರ್ಷ ಹೆಂಗೆ ಎಕ್ಸ್ಟೆಂಡ್ ಮಾಡಬೇಕು, ಅದಕ್ಕೆ ಏನ್ ಬೇಕು, EC ಮೆಂಬರ್ಗಳೆಲ್ಲ ಸೈನ್ ಹಾಕ್ಬೇಕು, ಅವ್ರ ಪಾರ್ಟಿಗಳು ಕೊಡಬೇಕು, ಗುಜರಾತ್ಗೋ ಗೋವಾಗ ಇನ್ನೊಂದ್ ಕಡೆನೋ ಪಟಾಯ ಕರ್ಕೊಂಡೋಗಿ ಅವ್ರನ್ನ ಪಟಾಯಿಸ್ಕೊಂಡು ಇನ್ನೂ ಒಂದು ವರ್ಷ ಅಧಿಕಾರ ಮುಂದುವರಿಸಬೇಕು ಅನ್ನೋ ಇಂಟೆನ್ಷನ್ ಮಾತ್ರ ಇದೆ. ಅವ್ರಿಗೆ ಫಿಲಂ ಏಳಿಗೆನ ಯಾವ ಉದ್ದೇಶನೂ ಅವ್ರಿಗಿಲ್ಲ, ನೀಟಾಗಿ ಗೊತ್ತಾಗ್ತದೆ ನಮಗೆ ಇವತ್ತಿನ ದಿನಗಳಲ್ಲಿ. ಆಮೇಲೆ ರೀಸೆಂಟಾಗಿ ಒಂದು 5 ಲಕ್ಷ ರೂಪಾಯಿ ಯಾರಿಗೋ ಕೊಟ್ಟಿದ್ದಾರೆ ಅವರಿಗೆ ರೇಣುಕಾ ಸ್ವಾಮಿ ಏನೋ ಒಂದು ಮೊನ್ನೆ ಟಿವಿ ನೋಡ್ತಾ ಇದೀವಿ. ಅತ್ತೆ ದುಡ್ಡನ್ನ ಅಳಿಯ ದಾನ ಮಾಡ್ದಂಗೆ ಸರ್, ಚಿತ್ರರಂಗಕ್ಕೆ ಕೊಡುಗೆ ಏನು ರೇಣುಕಾ ಸ್ವಾಮಿದು ಅಂತ ನಾನು ಕೇಳ್ತಾ ಇದ್ದೀನಿ. ಇದೇ NM Suresh ಅವರಿಗೆ ಅತ್ತೆ ದುಡ್ಡನ್ನ ಅಳಿಯ ದಾನ ಮಾಡ್ತಾ ಇದ್ದಾರೆ. ಯಾವ ಪ್ರೊಡ್ಯೂಸರ್ ಕಷ್ಟ ಇದ್ದಾರೆ ಅವ್ರ ಮನೆಗೂ ಕೊಡ್ಲಿ ಸರ್. ರೇಣುಕಾ ಸ್ವಾಮಿಗೂ ಇದಕ್ಕೂ ಏನ್ ಸರ್ ಸಂಬಂಧ? ಫಿಲಂ ಚೇಂಬರ್ಗೆ ಏನ್ ಸಂಬಂಧ? ಅವ್ರೇನ್ ಫಿಲಂ ಆರ್ಟಿಸ್ಟಾ, ಡೈರೆಕ್ಟ್ರಾ, ಪ್ರೊಡ್ಯೂಸರಾ, ಏನ್ ಸಂಬಂಧ? ಒಂದು ಮಾನವೀಯತೆಯಿಂದ ಏನೋ ಒಂದು ಆಗಿದೆ, ಏನೋ ಒಂದು ತೊಂದರೆ ಆಗಿದೆ, ಅದಕ್ಕೊಂದು ಸಹಾಯ ಮಾಡ್ಲಿ. ಯಾರು ಇವ್ರ ಜೋಬಿಂದ ಸ್ವಂತ ದುಡ್ಡಿಂದ ಮಾಡ್ಲಿ, 5 ಅಲ್ಲ 10 ಲಕ್ಷ ಮಾಡ್ಲಿ, I can agree, ಎಲ್ಲರೂ ಅಗ್ರಿ ಮಾಡ್ತಾರೆ. ಫಿಲಂ ಚೇಂಬರ್ ದುಡ್ಡನ್ನ ಯಾಕೆ ಸರ್ ಹಾಳು ಮಾಡ್ಬೇಕು? ಅಲ್ಲಿ ಸದಸ್ಯರಿಗೆ ಕೊಡ್ಬೇಕು, ಅದು ಸದಸ್ಯರಿಗೆ ಇರುವಂತ ದುಡ್ಡದು. ಅತ್ತೆ ದುಡ್ಡನ್ನ ಅಳಿಯ ದಾನ ಮಾಡೋದಲ್ಲ. ಅಲ್ಲಿ ಫಿಲಂ ಚೇಂಬರ್ ದುಡ್ಡು 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಏಕದಮ್ ತಗೋಗಿ. ಈ ತರ ತುಂಬಾ ಲೋಪಗಳು ಫಿಲಂ ಚೇಂಬರ್ ಅಲ್ಲಿ ಇದೆ. ಇನ್ನು 5-10 ವರ್ಷಕ್ಕೆ ಏನಾಗುತ್ತೋ ಫಿಲಂ ಚೇಂಬರ್ ಗೊತ್ತಿಲ್ಲ. ಈ ತರ ಚೇಂಬರ್ಗಳು ಇನ್ನೂ 4-5 ಆದ್ರೆ ಆ ಫಿಲಂ ಚೇಂಬರ್ ಏನಾಗುತ್ತೋ ಗೊತ್ತಿಲ್ಲ. ಅಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ, ಅವ್ರದೇ ಆಟ. ಯಾರು ಹೊಸಬ್ರನ್ನ ಒಳಗೆ ಬರಕ್ ಬಿಡಲ್ಲ. ಈ ತರ ಲೋಪದೋಷಗಳು ಫಿಲಂ ಚೇಂಬರ್, ಈಗಿನ ಫಿಲಂ ಚೇಂಬರ್ ನಡೀತಾ ಇದೆ. ನಾನು ಅಲ್ಲಿ 2 ಸರಿ committee member, last 2 years sector ಕಮಿಟಿಲಿ election ಅಲ್ಲಿ ಎಲೆಕ್ಟ್ರಲ್ ಗೆದ್ದು ನಾನು ಕಮಿಟಿ ಮೆಂಬರ್ ಆಗಿದ್ದೀನಿ ಫಿಲಂ ಚೇಂಬರ್ ಅಲ್ಲಿ. ಅದೆಲ್ಲ ನೋಡಿ ಸಾಕಾಗಿ ಅಲ್ಲೆಲ್ಲ ಅವ್ರ ಕತೆಗಳು ಅವ್ರ ಆಟಗಳೆಲ್ಲ ನೋಡಿ ನಾವು ಹೊರಗಡೆ ಬಂದು ನಾನೊಂದು ಚೇಂಬರ್ ಮಾಡಿರೋದು.
ಏನ್ ಸರ್ ನಡೀತದೆ?
ಏನ್ ಸರ್?